ನಮಸ್ಕಾರ. ಇದೇ ಆಗಸ್ಟ್ 4ರಂದು ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆ ಬರ್ತಾ ಇದೆ. ಭಾನುವಾರ ವಿಶೇಷವಾಗಿ pushyami ನಕ್ಷತ್ರದಲ್ಲಿ ಈ ಒಂದು ವಿಶೇಷವಾದಂಥ ಅಮಾವಾಸ್ಯೆ ಬಂದಿದೆ. ಈ ಒಂದು ಅಮಾವಾಸ್ಯೆಯ ದಿನ ಈ ಒಂದು ನಕ್ಷತ್ರ ಬಂದಿರೋದ್ರಿಂದ ಈ ದಿನ ನೀವು ಮಾಡುವಂತಹ ಪೂಜೆ, ಮಂತ್ರ ಹಾಗೆಯೇ ಸಿದ್ಧಿಗಳಿಗೆ ಫಲ ಅನ್ನೋದು ಶೀಘ್ರವಾಗಿ ಪ್ರಾಪ್ತಿಯಾಗುತ್ತೆ ಅಂತ ನಮ್ಮ ಜಾತಕ ಪುರಾಣಗಳಲ್ಲಿ ಇದೆ. ಹಾಗಾಗಿ ಈ ಒಂದು ವಿಶೇಷವಾದಂತಹ pushyami ನಕ್ಷತ್ರ ಹಾಗೆಯೇ ಅಮಾವಾಸ್ಯೆಯ ದಿನವನ್ನು ನೀವು ಈ ರೀತಿಯಾದ ಒಂದು ಮಂತ್ರವನ್ನು ಪಠಿಸಿ ಹಾಗೆಯೇ ಈ ರೀತಿಯ ನಿಯಮಗಳನ್ನು ಪಾಲಿಸಿದೆ ಆದಲ್ಲಿ ನಿಮ್ಮೆಲ್ಲ ಕಷ್ಟಗಳು ಹಾಗೆಯೇ ನಿಮ್ಮೆಲ್ಲ ಜೀವನದ ತೊಡಕುಗಳು ಕಳೆದು ಹೋಗುತ್ತೆ. ಹಾಗಿದ್ರೆ ಆ ವಿಶೇಷವಾದಂತಹ ಮಂತ್ರ ಯಾವುದು, ಹಾಗೆಯೇ ಈ ಮಂತ್ರವನ್ನು ಪಠಿಸಲಿಕ್ಕೆ ಯಾವೆಲ್ಲ ನಿಯಮವನ್ನು ಪಾಲನೆ ಮಾಡಬೇಕು ಎಂಬುದರ ಸಂಪೂರ್ಣ ವಿಶೇಷ ಮಾಹಿತಿಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಾಗೆಯೇ ನೀವಿನ್ನೂ ನಮ್ಮ Divine Media YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ಮಾಹಿತಿಗಳು ನಿಮ್ಮ ಫೋನ್ಗೆ ಉಚಿತವಾಗಿ ಬರುತ್ತದೆ. ಆಗಸ್ಟ್ 4 ಭಾನುವಾರದ ದಿನದಂದು pushyami ನಕ್ಷತ್ರ ಬಂದಿದೆ. ಹಾಗೆಯೇ ವಿಶೇಷವಾಗಿ pushyami ನಕ್ಷತ್ರವು ಭಾನುವಾರ ಬರುವುದು ಬಹಳ ಅಪರೂಪ. ಹಾಗೆಯೇ ಈ ಒಂದು ವಿಶೇಷ ದಿನವೇ ಅಮಾವಾಸ್ಯೆ ಬಂದಿದೆ. ಇದು ಸಹ ಇನ್ನೂ ವಿಶೇಷ ಅಂತಾನೆ ಹೇಳಬಹುದು. ಈ ದಿನ ನೀವು ಈ ಒಂದು ಮಂತ್ರವನ್ನು 108 ಬಾರಿ ಅಥವಾ ಆಗಿಲ್ಲ ಅಂತ ಹೇಳುವವರು 54 ಬಾರಿಯಾದರೂ ಈ ಮಂತ್ರವನ್ನು ಪಠಿಸಿದ್ದೆ ಆದಲ್ಲಿ ನಿಮಗೆ ನಿಮ್ಮ ಹಣಕಾಸಿನ ಸಮಸ್ಯೆ, ಹಾಗೆಯೇ ನಿಮ್ಗೇನಾದರೂ ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇದೆ, ನೆಮ್ಮದಿ ಇಲ್ಲ, ಹಾಗೆಯೇ ನಿಮಗೆ ಶತ್ರುಗಳು ಜಾಸ್ತಿ ಆಗಿದ್ದಾರೆ, ಒಟ್ಟು ಹಣಕಾಸಿಗೆ ಸಂಬಂಧಪಟ್ಟಂತಹ ಯಾವುದೇ ಈ ಒಂದು ತೊಂದರೆಗಳಿದ್ರೂ ಸಹ ಈ ಒಂದು ಮಂತ್ರ ಪಠಣೆಯಿಂದ ಎಲ್ಲವೂ ಕಳೆದು ಹೋಗುತ್ತೆ. ಈ pushyami ನಕ್ಷತ್ರದ ವಿಶೇಷವಾದ ಈ ಮಂತ್ರವನ್ನು ಈಗಲೇ ಒಂದು ಬುಕ್ನಲ್ಲಿ ಬರೆದಿಟ್ಕೊಳ್ಳಿ. ಹಾಗೆಯೇ ತಪ್ಪದೆ ನಿಮಗೆ ಸಾಧ್ಯವಾದರೆ 108 ಬಾರಿ ಅಥವಾ ಆಗಿಲ್ಲ ಅಂದರೆ 54 ಬಾರಿಯಾದರೂ ಈ ಒಂದು ಮಂತ್ರದ ಪಠಣೆ ಮಾಡೋದ್ರಿಂದ ತುಂಬ ಒಳಿತು. ಈ ಒಂದು ಅಮಾವಾಸ್ಯೆಯಂತೂ ಬಹಳನೇ ವಿಶೇಷ ಅಂತಲೇ ಹೇಳ್ಬೋದು. ಇದು ಆಷಾಢ ಮಾಸದ ಕೊನೆಯಲ್ಲಿ ಬರುವಂತಹ ಅಮಾವಾಸ್ಯೆ. ಈ ಒಂದು ಅಮಾವಾಸ್ಯೆಯ ದಿನ ನಿಮ್ಮ ಪಿತೃಗಳು ನಿಮ್ಮನ್ನು ಆಶೀರ್ವಾದಿಸಲು ಬರುತ್ತಾರೆ ಅಂತ ಹೇಳ್ತಾರೆ. ಹಾಗೆಯೇ ಈ ಒಂದು ಅಮಾವಾಸ್ಯೆಯ ದಿನ ಮಹಾಲಕ್ಷ್ಮಿ ದೇವಿಯ ಸಂಚಾರ ಶುರುವಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ವಿಶೇಷವಾದ ಅಮಾವಾಸ್ಯೆಯ ದಿನ, ಅದು pushyami ನಕ್ಷತ್ರ ದಿನ, ಈ ಮಂತ್ರವನ್ನು ಪಠಿಸಿ. ಆ ಮಂತ್ರ ಯಾವುದು ಅಂತ ಹೇಳೋದಾದರೆ ಆ ಮಂತ್ರ ಹೀಗಿದೆ ನೋಡಿ. ಓಂ ನಮೋ ಮಹಾಲಕ್ಷ್ಮಿ ಮಮ ಮನಃ ಸಂಕಲ್ಪ ಸಿದ್ಧಿಂ ತಕ್ಷಣಂ ಕುರು ಕುರು ಸ್ವಾಹ. ಮತ್ತೊಮ್ಮೆ ಈ ಮಂತ್ರವನ್ನು ಹೇಳ್ತೀವಿ, ಬರ್ಕೊಳ್ಳಿ. ಓಂ ನಮೋ ಮಹಾಲಕ್ಷ್ಮಿ ಮಮ ಮನಃ ಸಂಕಲ್ಪ ಸಿದ್ಧಿಂ ತಕ್ಷಣಂ ಕುರು ಕುರು ಸ್ವಾಹ. ಈ ಮಂತ್ರದ ಅರ್ಥ ನಿಮ್ಮೆಲ್ಲ ಕಾರ್ಯಗಳು, ನಿಮ್ಮೆಲ್ಲ ತೊಡಕುಗಳನ್ನು ಕ್ಷಣ ಮಾತ್ರದಲ್ಲೇ ಸಿದ್ಧಿಸುತ್ತಾಯೇ ಅಂತ ಸಾಕ್ಷಾತ್ ಮಹಾಲಕ್ಷ್ಮಿಯಲ್ಲಿ ಒಂದು ಕೋರಿಕೆಯನ್ನು ಇಡುವುದು. ಈ ಒಂದು ಮಂತ್ರ ಪಠಿಸಲು ಇಂತಹದೇ ನಿಯಮಗಳಂತೇನೂ ಇಲ್ಲ. ನೀವು ಕೆಲಸ ಮಾಡುತ್ತಿರುವ ಜಾಗದಿಂದನೂ ಸಹ ಈ ಒಂದು ಮಂತ್ರವನ್ನು ಶುದ್ಧ ಮನಸ್ಸಿನಿಂದ ಪಠಿಸಬೇಕು. ಈ ದಿನ ಯಾವುದೇ ಕಾರಣಕ್ಕೂ ಮಾಂಸಾಹಾರ ಹಾಗೇನೆ ಈ ಹೊರಗಡೆ ಆಹಾರವನ್ನು ತ್ಯಜಿಸಿ ಈ ಒಂದು ದಿನ ವಿಶೇಷವಾಗಿ ದೇವರಲ್ಲಿ ನಂಬಿಕೆ ಇಟ್ಟು ಈ ಒಂದು ಮಂತ್ರವನ್ನು ಪಠಿಸಿದ್ದೆ ಆದಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಂತಹ ಎಂಥದೇ ಕಷ್ಟಗಳಿದ್ದರೂ ಕೇವಲ 3 ದಿನದಲ್ಲಿ ನಿಮಗೆ ಫಲಿತಾಂಶ ಅನ್ನೋದನ್ನು ಸಾಕ್ಷಾತ್ ಮಹಾಲಕ್ಷ್ಮಿಯು ನೀಡ್ತಾಳೆ. pushyami ನಕ್ಷತ್ರದ ಮಹಿಮೆ ಏನಂತ ನಿಮಗೆ ತಿಳಿಬೇಕು ಅಂದರೆ ಖಂಡಿತವಾಗಲೂ ಈ ಮಂತ್ರ ಪಠಣೆಯಿಂದ ನಿಮ್ಮ ಕಾರ್ಯವನ್ನು ಸಿದ್ಧಿಸಿಕೊಳ್ಳಿ. ಹಾಗಿದ್ರೆ ಈ ವಿಶೇಷವಾದಂತಹ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಶಕ್ತಿಶಾಲಿ ಮಂತ್ರದ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಮಾಡಿ. ಮತ್ತಷ್ಟು ಇಂತಹದೇ ವಿಶೇಷ ದೈವ ಮಾಹಿತಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿ. ಧನ್ಯವಾದಗಳು.